ನಮಸ್ಕಾರ ವೀಕ್ಷಕರೇ, ನಮಸ್ಕಾರ ಗುರುಗಳೇ. ಸಾಮಾನ್ಯವಾಗಿ ನವರಾತ್ರಿ ವಿಶೇಷ ನಿಮ್ಮ ಹತ್ರ ಮಾತಾಡಿಸ್ಬೇಕು ಅಂತಲೇ ಈ ಪ್ರೋಗ್ರಾಮ್ ನಾನು ಮಾಡ್ತಾ ಇದ್ದೀನಿ. ಸ್ಪೆಷಲಿ dasara ಎಲ್ಲರಿಗೂ ತುಂಬಾ ಸಂಭ್ರಮ ಇರುತ್ತೆ. ನಾಡ ಹಬ್ಬ ಚಾಮುಂಡೇಶ್ವರಿದು ಮೈಸೂರಲ್ಲಿ ತುಂಬ ವೈಭವವಾಗಿ ನಡೆಯುತ್ತೆ. ಸ್ಪೆಷಲಿ ನಮ್ಮ ಹೆಣ್ಮಕ್ಳಿಗೆ ಎಷ್ಟೇ ಸರಿ ನಾವು ಹೇಳ್ಕೊಟ್ರು ಅದರಲ್ಲಿ ಕೆಲವೊಂದು ಮಿಸ್ಟೇಕ್ಗಳಾಗ್ತವೆ. dasara ಮಾಡಬೇಕಾದ್ರೆ ಸರಿಯಾದ ಕ್ರಮ ಅನುಸರಣೆ ಆಗದೆ ಮಿಸ್ಟೇಕ್ಗಳಾಗಿ ಆ ವರ್ಷದ ಪೂರ್ಣ ಫಲ ಅವ್ರಿಗೆ ಸರಿಯಾಗಿ ಸಿಗದೆ ಹೋಗ್ಬಿಟ್ರೆ ನಷ್ಟ ಆಗುತ್ತೆ ಆ ಫಲ ಸಿಗದೇ ಇದ್ದಾಗ. ಅದಕ್ಕೋಸ್ಕರ ನಿಮ್ಮ ಮುಖಾಂತರ ನಾನು ಈ ನಮ್ಮ ವೀಕ್ಷಕರಿಗೆ ಯಾವ ಥರ ದಸರಾನ ಆ ದಿನಗಳನ್ನು ಯಾವ ಥರ ಪೂಜೆ ಮಾಡಬೇಕು, ಫಸ್ಟ್ ದಿವಸ ಯಾವ ದೇವಿನ ಪೂಜೆ ಮಾಡೋದು, ಅಪ್ ಟು 9 ನವರಾತ್ರಿಗಳು ಹೇಗೆ ಏನು ಅಂತ ಒಂದಷ್ಟು ಡೀಟೇಲಾಗಿ ನಿಮ್ಮ ಜೊತೆ ಮಾತಾಡೋಣ. ಫಸ್ಟ್ ಬಿಗಿನಿಂಗಲ್ಲಿ ದಸರಾಗೆ ಬೇಸಿಕ್ ಯಾವೆಲ್ಲ ಪೂಜೆಗಳು ಮಾಡಬೇಕು ಅಂತ ಶುರು ಮಾಡಿ ಫಸ್ಟ್ ಡೇ ಏನೆಲ್ಲ ಮಾಡಬೇಕು ತಿಳಿಸಿ ಗುರುಗಳೇ.
ಎಲ್ರಿಗೂ ಪ್ರಥಮವಾಗಿ ನಮಸ್ಕಾರ. ನೋಡಿ ಅರವಿಂದನ, ಇವತ್ತು ಈ ನವರಾತ್ರಿ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿರೋ ಹಾಗೆ ಹೇಗೆ ಹುಟ್ಟಿತು ಹೇಗೆ ಬಂತು ಅಂತ ಎಲ್ರಿಗೂ ಗೊತ್ತಿರುತ್ತೆ.
ಹ್ಞೂ ಹ್ಞೂ ಹೌದು.
ಕೆಲವೊಂದು ಈ ಏನಪ್ಪ ಅಂತ ಹೇಳಿದ್ರೆ ವಿಧಾನಗಳು ನಾವು ಅನ್ಕೊಳ್ತೀರಿ, ದೇವಿನ ಪೂಜೆ ಮಾಡಿದೆ ಏನು ಪ್ರತಿಫಲನೆ ಸಿಗಲಿಲ್ಲ, ಯಾಕೆ ಇಷ್ಟೆಲ್ಲ ಪೂಜೆ ಮಾಡ್ತಿದ್ದೀನಿ, ಹೂವು ತಂದಿಟ್ಟೆ ಅದನ್ನು ತಂದಾಕ್ತೆ, ಅಥವಾ ಎಲ್ಲ ವಿಧಾನದಲ್ಲೂ ನಾನು ಪೂಜೆ ಮಾಡ್ತಿದ್ದೀನಿ, ನನಗೆ ಪ್ರತಿಫಲನೆ ಸಿಗ್ತಿಲ್ಲ ಅಂತಕ್ಕಂಥದ್ದು ಭಾಳಷ್ಟು ಜನಕ್ಕೆ ಒಂದು ಕುತೂಹಲ ಮೂಡಿದೆ.
ಹ್ಞೂ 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 ಹೌದು.
ಅದು ಯಾಕಪ್ಪ ಅಂತ ಹೇಳಿದ್ರೆ ಪೂಜೆ ಮಾಡ್ತಕ್ಕಂಥ ವಿಧಾನ ಸರಿ ಇರೋದಿಲ್ಲ.
ಹ್ಞೂ ಮೇಯ್ನ್ ಅದೇ ಮಿಸ್ಟೇಕ್ ಐತೆ. ಹ್ಞೂ
ಅದಿದ್ದಾಗ ನಮಗೆ ಪ್ರತಿಫಲ ಸಿಗಲ್ಲ. ಕೆಲವ್ರು ಹೇಳ್ತಾರೆ, ಪ್ರತಿ ವರ್ಷನೂ ನಾನು ನವರಾತ್ರಿಗಳನ್ನ ಮಾಡ್ತಾನೆ ಬರ್ತಿದ್ದೀನಿ, ನವರಾತ್ರಿಯಲ್ಲಿ ಪೂಜೆ ಮಾಡಿದ್ರೆ 10 ವರ್ಷದ ಪ್ರತಿಫಲ ಒಂದೇ ದಿವಸದಲ್ಲಿ ಸಿಗುತ್ತೆ ಅಂತ ಕೆಲವರು ಜ್ಞಾನಿಗಳು ಹೇಳ್ತಾರೆ, ಪಂಚಾಂಗಗಳು ಹೇಳ್ತಾರೆ, ಕೆಲವರು ಋಷಿಮುನಿಗಳು ಹೇಳ್ತಿರ್ತಾರೆ.
ಹ್ಞೂ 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 ಹ್ಞೂ
ಇವಾಗ ನಾವು ಪೂಜೆ ಮಾಡಿದ್ರೆ ಅದಕ್ಕೆ ಪ್ರತಿಫಲನೆ ಸಿಕ್ಕಿಲ್ಲ ಅಂತ ಹೇಳ್ತಿರ್ತಾರೆ.
ಹೌದು.
ಹಾಗಾಗಿ ಯಾಕೆ ಸಿಕ್ತಿಲ್ಲಪ್ಪ ಅಂತ ಹೇಳಿದ್ರೆ ಕೆಲವೊಂದು ವಿಧಾನಗಳನ್ನು ನಾವು ಬದಲಾವಣೆ ಮಾಡ್ಕೋಬೇಕಾಗುತ್ತೆ.
ಹ್ಞೂ ಹ್ಞೂ
ಆ ವಿಧಾನಗಳಲ್ಲಿ ಬದಲಾವಣೆ ಮಾಡಿಕೊಂಡಾಗ ಅದ್ಭುತವಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಪ್ರತಿಫಲನೆ ಸಿಗ್ತಕ್ಕಂಥದ್ದು.
ಹ್ಞೂ
ಇವತ್ತು ನೋಡಿ, ಈ ನವರಾತ್ರಿ ಬಗ್ಗೆ ನೀವು ಎಚ್ಚರಿಸಿ, ಮೈಸೂರು dasara ವಿಜೃಂಭಣೆ ಮಾಡಿ ನಮ್ಮ ಕರ್ನಾಟಕದ ಹಬ್ಬ ಅಂತಲೇ ಹೇಳ್ಬೋದು.
ಸೊ ಹಾಂ. ಹ್ಞೂ ಹೌದು ಹೌದು
ನಮ್ಮ ಕರ್ನಾಟಕದ ದೊಡ್ಡ ಹಬ್ಬ ಮೈಸೂರು ದಸರಾನೇ ಅಂತಲೇ ಹೇಳ್ಬೋದು.
ಹೌದು. ಹ್ಞೂ
ಅಷ್ಟೊಂದು ವಿಜೃಂಭಣೆಯಿಂದ ಮಾಡ್ತಕ್ಕಂಥದ್ದು ಹಬ್ಬ ಅದು dasara ಮಾಡ್ತಕ್ಕಂಥದ್ದು.
ಹ್ಞೂ ಹ್ಞೂ
ಇದು ನವರಾತ್ರಿಗಳ ಹಬ್ಬ. ನಾವು ಮನೆಗಳಲ್ಲಿ
ಓಕೆ, dasara ನಾವು ಕಾಮನ್ ಆಗಿ ಎಲ್ಲ ವೈಭವವಾಗಿ ನೋಡ್ತೀವಿ, ಅದು ಅವತ್ತಿಗೆ ಮಾತ್ರ. ಬಟ್ ನವರಾತ್ರಿಗೆ 9 ದಿನ ಏನು ಇಂಪಾರ್ಟೆಂಟ್ ಐತೆ ಅದೇ ನಮಗೆ ಫಲ ಸಿಗೋದು.
ಹೌದು ಹೌದು ಪ್ರತಿಫಲ ಸಿಗ್ತಕ್ಕಂಥದ್ದು ಅದು.
ಹ್ಞೂ
dasara ಅಂತಕ್ಕಂಥದ್ದು, ಬಲಿಪಾಡ್ಮಿ ಅಂತಕ್ಕಂಥದ್ದು, ಅವೆಲ್ಲ ಏನೇನು ಬರುತ್ತೋ ಬಲಿ ಹೊಡೆದು ಅದು ಹೆಂಡಾಗ ಅಂಥದ್ದು.
ಹ್ಞೂ ಹ್ಞೂ ಹಾಂ, ಕ್ಲೋಸ್.
dasara ಆಯುಧ ಪೂಜೆಗಳು ಅಂತ ನಾವೇನು ಹೇಳ್ತೀವಿ ನೋಡಿ, ಕೊನೆ ದಿವಸ ಅದು ಪ್ರಥಮ ಪ್ರಾರಂಭ ಆಗೋದು ನಮಗೆ ನವರಾತ್ರಿಗಳು ಪ್ರಾರಂಭ ಆದಾಗೆ ಪ್ರಾರಂಭ.
ಹೌದು. ಹ್ಞೂ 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 ಹ್ಞೂ
ಅದು ನವದುರ್ಗಿರು ಅಂತ ನಾವು ಹೇಳ್ತೀವಿ.
ಹ್ಞೂ
ಅಂದರೆ 9 ಅವತಾರಗಳು.
ಹ್ಞೂ
ಅವರು ಕೆಲವರೆಲ್ಲ ಹೇಳ್ತಾರೆ ಒಂದೊಂದು ದಿವಸಕ್ಕೆ ಒಂದೊಂದು ಅವತಾರನ ಅಥವಾ ನವಗ್ರಹಗಳಿಗೆ ಸಂಬಂಧಪಟ್ಟಿರೋಂಥ ಅವತಾರನ ಅಂತ.
ಸೊ ಇದೆಲ್ಲ ಲಿಂಕ್ಗಳು ಮಾಡ್ತಾರೆ.
ಅದೆಲ್ಲ ಒಂದಲ್ಲ ಒಂದು ಬೆಸಿಗೆ ಆಗ್ತಾ ಬರ್ತಾ ಇರ್ತದೆ ಈ ನವರಾತ್ರಿಗಳು.
ಹ್ಞೂ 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 ಹ್ಞೂ
ಇದು ಏನಪ್ಪಾ ಅಂತ ಹೇಳಿದ್ರೆ ನವರಾತ್ರಿ ಅಂತಕ್ಕಂಥದ್ದು ಈ ಒಂದು ಹೆಣ್ಣಿಂದ ಸೃಷ್ಟಿಯಾಗಿರ್ತಕ್ಕಂಥದ್ದು, ಪಾರ್ವತಿ ದೇವಿಯಿಂದ
ಹ್ಞೂ ಅವರಿಂದನೇ ಮೂಲ.
ಮೂಲ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ 9 ಅವತಾರಗಳನ್ನ ತಾಳಿರ್ತಕ್ಕಂಥ ಮಹಾನ್ ಪಾರ್ವತಿ ದೇವಿ
ಹ್ಞೂ ಹ್ಞೂ ಹ್ಞೂ
ಅವರು ಸೃಷ್ಟಿ ಮಾಡಿರ್ತಕ್ಕಂಥದ್ದು ನವರಾತ್ರಿ. ಅವರ ಅವತಾರಗಳನ್ನ ತಾಳ್ತಾ ಬಂದ್ರಲ್ಲ, ಇದು ಒಂದೊಂದು ಅವತಾರಕ್ಕೆ ತಾಳ್ಬೇಕಾದ್ರೆ ಆ ದೇವತೆಗಳು ಒಂದೊಂದು ದಿವಸ ಒಂದೊಂದು ಯುಗಗಳು ಅಂತ ಏನು ಕಳೆಯುತ್ತೋ ಆ ರೀತಿ ಹುಟ್ಟುತ್ತಾ ಹೋಗ್ತಿರ್ತಾರೆ.
ಓಕೆ. ಹ್ಞೂ ಹ್ಞೂ
ಇವತ್ತು ನಮ್ಮ ಕೃಷ್ಣ ರಾಮ ಹೆಂಗಾದ,
ಹ್ಞೂ ಹ್ಞೂ ಹಾಂ. ಸೊ ಅಪ್ ಟು ಕಲ್ಕಿವರೆಗೂ ಒಂದೊಂದಾಗಿ ಒಂದೊಂದಾಗಿ ಅವತಾರಗಳು ಅವ್ರು ಹೆಂಗೆ ಎತ್ತಿದ್ರು ಸೇಮ್ ಅದೇ ಥರ ತಾಯಿ ಪಾರ್ವತಿ ತಾಯಿನೇ ಇಲ್ಲಿ ಅವತಾರಗಳು.
ಪಾರ್ವತಿ ತಾಯಿ ಕೂಡ ಈ ರೀತಿ ಅವತಾರಗಳನ್ನ ತಾಳಿರ್ತಕ್ಕಂಥದ್ದು.
ಹಾಂ. ಹ್ಞೂ
ಇವತ್ತು ನವರಾತ್ರಿಯಲ್ಲಿ ಮೊದಲನೇದಾಗಿ ಪ್ರಥಮ ಪೂಜೆ ಯಾರಪ್ಪ ಅಂತ ಹೇಳಿದ್ರೆ ಶೈಲಪುತ್ರಿ.
ಹ್ಞೂ ಹ್ಞೂ ಫಸ್ಟ್ ಡೇ ಶೈಲಪುತ್ರಿ.
ಶೈಲಪುತ್ರಿಗೆ ನಾವು ಪೂಜೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ವರ್ಣಗಳು ಅವೆಲ್ಲ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ನೋಡಿ, ಹಾಗಿದ್ರೆ ಶೈಲಪುತ್ರಿ ಪೂಜೆ ವಿಧಾನ ಹೆಂಗೆ ಮಾಡಬೇಕು, ಏನು ಕೊಡಬೇಕು ದೇವಿಗೆ ಅಂತೆಲ್ಲ ಹೇಳ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಅದು ಅವ್ರಿಗೆ ಯಾವ ರೀತಿ ಒಂದು ಬಣ್ಣ ಭಾಳ ಇಷ್ಟಪ್ಪ ಅಂತ ಹೇಳಿದ್ರೆ ಕಿತ್ತಳೆ ಬಣ್ಣ, ಕಿತ್ತಳೆ ಆರೆಂಜ್ ಅಂತ ಹೇಳ್ತಾರೆ, ಹಳದಿ ಅಲ್ಲ, ಆರೆಂಜ್, ಕಿತ್ತಳೆ ಬಣ್ಣ ಅಂತ ಏನು ಹೇಳ್ತೀರೋ ಆ ಬಣ್ಣವನ್ನು ಆ ತಾಯಿಗೆ ಆ ಸೀರೆಯನ್ನು ಅಲಂಕಾರ ಮಾಡ್ತಕ್ಕಂಥದ್ದು, ಅಥವಾ ಆ ಪುಷ್ಪಗಳಿಂದ ಅಲಂಕಾರ ಮಾಡ್ತಕ್ಕಂಥದ್ದು, ಅಥವಾ ತಿಲಕ ಅಂತ ನಾವೇನು ಇಡ್ತೀರಿ, ಅಥವಾ ಆ ತಿಲಕಗಳನ್ನು ಇಡ್ತಕ್ಕಂಥದ್ದು, ಅಥವಾ ಅಲಂಕಾರಕ್ಕೆ ಆಭರಣಗಳು ಅಂತ ಏನು ಹೇಳ್ತಾರೋ ಅದರಿಂದ ಪೂಜೆ ಮಾಡೋದ್ರಿಂದ ಅದ್ಭುತವಾಗಿರ್ತಕ್ಕಂಥ ಪ್ರತಿಫಲ.
ಕಿತ್ತಳೆ, ಹಳದಿ. ಹಾಂ, ಹಳದಿ ಥರ, ಆರೆಂಜ್. ಹಾಂ ಹಾಂ ಓಕೆ. ಹ್ಞೂ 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 ಹಣೆಗೆ. ಹ್ಞೂ ಹ್ಞೂ ಹ್ಞೂ
ಅಂದರೆ ಏನಪ್ಪ ಅಂತ ಹೇಳಿದ್ರೆ ಈ ದೇವರಿಗೆ ಮುಖ್ಯವಾಗಿ ಆ 9 ದಿನಗಳಿರುತ್ತಲ್ಲ, ಒಂದೊಂದು ದಿವಸಕ್ಕೆ ಒಂದೊಂದು ವಿಶೇಷವಾಗಿರ್ತಕ್ಕಂಥ ನೈವೇದ್ಯ.
ಹ್ಞೂ ಹ್ಞೂ ಫಸ್ಟ್ ಡೇ ಏನು ಮಾಡಿದ್ರೆ ತುಂಬ ಒಳ್ಳೆಯದು?
ಹೌದು, ಅದಕ್ಕೆ ಇವತ್ತು ನಾವು ನೋಡಿ ಈ ಕೆಲವರು ಜ್ಞಾನಿಗಳಾಗಿರ್ತಕ್ಕಂಥವ್ರು ಹೇಳ್ತಿರ್ತಾರೆ, ಈ ಅಕ್ಕಿ ಅನ್ನದಾನ ಮಾಡೋದ್ರಿಂದ ದರಿದ್ರ ಕಳೆಯುತ್ತೆ, ತುಪ್ಪ ದಾನ ಮಾಡೋದ್ರಿಂದ ದೋಷ ಕಳೆಯುತ್ತೆ, ಅಥವಾ ಜೇನುತುಪ್ಪ ಮಾಡೋದ್ರಿಂದ ಐಶ್ವರ್ಯ ಅಭಿವೃದ್ಧಿ ಆಗುತ್ತೆ ಅಂತ ಏನು ಹೇಳ್ತಿರ್ತಾರೋ ಇದು ಕೂಡ ನವರಾತ್ರಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ನೈವೇದ್ಯಗಳನ್ನು ಸಲ್ಲಿಸೋದ್ರಿಂದ ನಮ್ಗೆ ವಿಶೇಷವಾಗಿರ್ತಕ್ಕಂಥ ಪ್ರತಿಫಲ ದೊರಕುತ್ತೆ.
ಹ್ಞೂ ಹ್ಞೂ ಹೌದು ಹೌದು. ಹ್ಞೂ ಹ್ಞೂ ಸಿಗುತ್ತೆ. ಓಕೆ.
ಅದಕ್ಕೋಸ್ಕರ ಮೊದಲನೇದಾಗಿ ಆ ತಾಯಿ ಮಹಾತಾಯಿನಿಗೆ ಶೈಲಪುತ್ರಿಗೆ ತುಪ್ಪ, ಹಸುವಿನ ತುಪ್ಪ, ಅಂಗಡಿಲಿ ಪ್ಯಾಕೆಟಲ್ಲಿ ತಂದು ಮಾಡ್ಬಿಡ್ತೀನಿ ಅಂತ ಹೇಳ್ಬಿಡ್ತಾರೆ.
ಹ್ಞೂ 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 ಆಕಳ ತುಪ್ಪ, ಹಸುವಿನ ತುಪ್ಪ. ಹ್ಞೂ
ತುಪ್ಪ ಹೇಳಿದ್ರಲ್ಲ, ತುಪ್ಪ ಇಟ್ವಿ.
ಇದು ಅಂಗಡಿದು ಪಾಕೆಟ್ದು ಇವೆಲ್ಲ ಬೆಸ್ಟಾ ಇಲ್ಲ ಇನ್ನೂ ಬೆಟರ್ ಏನು ಮಾಡ್ಬೋದು?
ಹೌದು ಹೌದು. ಹಾಗಾಗಿ ಇದು ಎಲ್ಲ ತುಪ್ಪನೇ ಅಲ್ಲ ಗುರುಗಳೇ, ನೀವು ಕೇಳ್ಬೋದು.
ಹೌದು ಹೌದು.
ಪಾಕೆಟಲ್ಲಿರೋದು ತುಪ್ಪನೇ, ಇದರಲ್ಲಿರೋದು ತುಪ್ಪನೇ, ನಾವು ಮನೇಲಿ ಮಾಡೋದು ತುಪ್ಪನೇ, ಯಾಕೆ ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಅದು ಏನು ವ್ಯತ್ಯಾಸಪ್ಪ ಅಂತ ಹೇಳಿದ್ರೆ, ನಮ್ಮ ಇದರಲ್ಲಿ ಕೆಲವೊಂದು ಮಡಿ ಮೈಲಿಗೆಗಳು ಅಂತ ನಮ್ಮ ಸನಾತನ ಧರ್ಮದಲ್ಲಿ ಇದೆ.
ಹೌದು.
ಮಡಿ ಮೈಲಿಗೆಗಳು ಅಂತಲೂ ಕೂಡ ಇದೆ.
ಹ್ಞೂ ಹ್ಞೂ
ಅದು ಕೂಡ ಈ ಕೆಲವೊಂದು ಹಾಲನ್ನು ಕಾಯಿಸಿ ಅದನ್ನು ನಮ್ಮ ಹಳ್ಳಿಗಳ ಕಡೆ ಹೆಪ್ಪ ಹಾಕೋದು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹಾಲಿಗೆ ಹೆಪ್ಪಾಕಿ ಮೊಸರು ಮಾಡಿ ಮಜ್ಜಿಗೆ ಮಾಡಿ ಬೆಣ್ಣೆ ಮಾಡಿ ತುಪ್ಪ.
ಮಜ್ಜಿಗೆ ಮಾಡಿ ಅದರಲ್ಲಿ ಬೆಣ್ಣೆ ಮಾಡಿರ್ತಕ್ಕಂಥದ್ದೇ ತುಪ್ಪ ಕಡ್ದಾಗ ದೇವರಿಗೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು.
ಓಕೆ, ಸೂಪರ್.
ಅದ್ರ ಸುಗಂಧನೇ ಬೇರೆ ಇರುತ್ತೆ.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಅದರಿಂದ ನೀವು ದೇವರಿಗೆ ನೀವೇ ಸ್ವಂತ ಮಾಡಿಕೊಂಡು, ದೇವ್ರಿಗೆ ಏನು ಸಾಕಷ್ಟು ಕ್ವಿಂಟಾಲ್ ಗಟ್ಟಲೆ ಏನು ಬೇಕಾಗಲ್ಲ, ಸ್ವಲ್ಪ ಮನೆ ಪ್ರಮಾಣದಷ್ಟು ನೀವು ಅದನ್ನು ನೈವೇದ್ಯ ಮಾಡೋದ್ರಿಂದ ಅದ್ಭುತವಾಗಿರ್ತಕ್ಕಂಥ ಪ್ರತಿಫಲ ಸಿಗ್ತಕ್ಕಂಥದ್ದು.
ಹ್ಞೂ ಹೌದು. ಹ್ಞೂ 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 ಹ್ಞೂ
ಇದು ಮೊದಲನೇದಾಗಿ ಶೈಲಪುತ್ರಿಗೆ ನಾವು ಪೂಜೆ ಮಾಡೋದ್ರಿಂದ ಏನೇನು ಪ್ರತಿಫಲ ಸಿಗುತ್ತೆ, ಏನೇನು ಪ್ರತಿಫಲ ನೋಡಿ.
ಹ್ಞೂ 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 ಹ್ಞೂ
ಕೆಲವ್ರಿಗೆ ಈ ಹೇಳ್ತಾರೆ ಕುಗ್ಗುಬಿಟ್ಟಿದ್ದಾನೆ, ಅವನಿಗೆ ಮಂಕ್ ಆಗ್ಬಿಟ್ಟಿದ್ದಾನೆ,
ಆಕ್ಟಿವ್ ಇಲ್ಲ, ಸೊ ಆ ಥರ.
ಮಂಕ್ ಆಗಿದ್ದಾನೆ, ಅವನಿಗೇನೋ ಯಾವಾಗಲೂ ಜ್ವರ ಬಡ್ದಂಗೆ ಇರುತ್ತೆ ಅವನ ಮುಖ ಅಂತ ಹೇಳ್ತಿರ್ತಾರೆ.
ಹ್ಞೂ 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 ತೇಜಸ್ಸು,
ವರ್ಚಸ್ ಅಂತ ನಾವೇನು ಹೇಳ್ತೀರೋ, ಅಥವಾ ಒಂದು ತೇಜಸ್ಸು, ಅಥವಾ ಈ ಆಕ್ಟಿವ್ ಅಂತ ಏನು ಹೇಳ್ತಾರೆ, ಲವಲವಿಕೆ, ಅದು ಕೂಡ ಅಭಿವೃದ್ಧಿ ಆಗ್ತಕ್ಕಂಥದ್ದು ಶೈಲಪುತ್ರಿಯಿಂದ.
ಲವಲವಿಕೆ, ಹ್ಞೂ ಓಕೆ, ಹಾಂ ಹಾಂ
ಈಗ ನೋಡಿ, ಯಾವುದೋ ಒಂದು ಮನೆಗೆ ಒಂದು ಪ್ರವೇಶ ಮಾಡಬೇಕಿದ್ರೆ ಏನೋ ಮನೆಗೆ ಹೋಗಿದ ತಕ್ಷಣ ಮಂಕ್ ಹೊಡಿತಪ್ಪ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಇವತ್ತು ನಿಮ್ಮ ಸ್ಟುಡಿಯೋ ನಾವು ಒಂದು ಪ್ರವೇಶ ಮಾಡಿದ ಕೂಡಲೇ ಹೇಳಿದ್ರಿ, ಎಷ್ಟು ಆನಂದವಾಗಿದೆ ಇದು, ಎಲ್ಲೋ ಒಂದು ಬೇರೆ ಜಾಗಕ್ಕೆ ಬಂದಾಗಿದೆ ಅರವಿಂದಣ್ಣ ಅಂತ.
ಹ್ಞೂ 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 ಹ್ಞೂ
ಅದು ಆ ರೀತಿ ದರಿದ್ರಗಳು ಮುಚ್ಕೊಂಡಿದ್ರೆ ಮಂಕ್ ಬಡಿಯುತ್ತೆ.
ನಾರ್ಮಲಾಗಿ ಮನೆ ಅಂದರೆ ಯಾವುದೋ ಒಂದು ಸಮಸ್ಯೆ ಅಲ್ಲಿದ್ದಾಗ ಮಾತ್ರ ಈ ಒಂದು ಮಂಕು ಮನೆಯಲ್ಲಿರೋರಿಗೆ.
ಹೌದು, ಆ ದುಷ್ಟಶಕ್ತಿಗಳು ಏನೇನು ತುಂಬಿಕೊಂಡಿರುತ್ತೋ ಅದನ್ನೆಲ್ಲ ಮನುಷ್ಯನಲ್ಲಿರ್ತಕ್ಕಂಥ ಮಂಕುತನನ ತೊಲಗಿಸ್ತಕ್ಕಂಥ ದೇವಿನೇ ಶೈಲ.
ಹ್ಞೂ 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 ಶೈಲಪುತ್ರಿ.
ಅದಕ್ಕೋಸ್ಕರ ಮನೇಲಿ ಆ ಪೂಜೆ ಮಾಡೋದ್ರಿಂದ ಮನೇಲಿ ಎಲ್ಲರೂ ಲವಲವಿಕೆಯಿಂದ ಇರ್ತಾರೆ.
ಹ್ಞೂ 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 ಹ್ಞೂ
ಇದು ಈ ರೀತಿ ಪೂಜೆ ಮಾಡಿಕೊಂಡು ಭಕ್ತಿಯಿಂದ, ಕೆಲವ್ರು ಹೇಳ್ತಾರೆ ನನಗೆ ಮಂತ್ರ ಬರಲ್ಲ ಗುರುಗಳೇ, ತಂತ್ರ ಬರಲ್ಲ, ವಿಧಾನ ಗೊತ್ತಿಲ್ಲ, ಏನು ಬೇಡ, ಭಗವಂತನಿಗೆ ಭಕ್ತಿಯಿಂದ ಶೈಲಾದೇವಿ ಪೂಜೆನ ಮಾಡೋದ್ರಿಂದ ಈ ರೀತಿ ನೈವೇದ್ಯಗಳು, ಧೂಪಾದೀಪ.
ಹ್ಞೂ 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 ಹ್ಞೂ
ಕೆಲವರು ಇನ್ನೊಂದು ವಿಶೇಷವಾಗಿರುತ್ತೆ, ನಾವು ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀವಿ.
ಹ್ಞೂ
ಕೆಲವರು ದೀಪದ ಎಣ್ಣೆ ತಂದ್ಬಿಟ್ಟು ನಾನು ಹಾಕ್ತೀನಿ ಅಂತ ಹೇಳ್ತಾರೆ ದೀಪ ಹಚ್ಚೋದಕ್ಕೆ.
ಓಕೆ, ಹಾಂ.
ಆ ದೀಪದ ಎಣ್ಣೆ ಏನು ಎಣ್ಣೆ ಅಂತ ಕೇಳಿದಾಗ ಪ್ರತಿಯೊಂದು ಎಣ್ಣೆನೂ ಮಿಕ್ಸ್ ಇದೆ ಅದರಲ್ಲಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಪ್ರತಿಯೊಂದು ಎಣ್ಣೆಗಳು ಕೂಡ ಮಿಕ್ಸ್ ಇದೆ, ಅದು ಎಷ್ಟೋ 108 ಎಣ್ಣೆ ಅಂತ ಹೇಳ್ತಾರೆ, 101 ಎಣ್ಣೆ ಅಂತಲೂ ಕೂಡ ಹೇಳ್ತಾರೆ.
ಹ್ಞೂ ಹ್ಞೂ
ಅದು ನಮ್ಮ ವಿಧಾನಗಳಲ್ಲಿ ನಾವು ತಿಳ್ಕೊಂಡಿರೋಷ್ಟು ಅದನ್ನು ಹಚ್ಚೋದು ತಪ್ಪು ಅಂತ ಹೇಳ್ತೀವಿ.
ಹೌದಾ? ಓಕೆ.
ಮನೆಗಳಲ್ಲಿ ಎಳ್ಳೆಣ್ಣೆ ದೀಪ ಉರಿಸ್ಬಾರ್ದು, ಎಳ್ಳು, ಕಪ್ಪೆಳ್ಳು ಅಂತ ಹೇಳಿ ಕಪ್ಪೆಳ್ಳೆಣ್ಣೆ ದೀಪ ಉರಿಸ್ಬಾರ್ದು.
ಎಳ್ಳೆಣ್ಣೆ, ಕಪ್ಪೆಳ್ಳು, ಹೌದು.
ಮತ್ತು ಹೊಂಗೆ ಎಣ್ಣೆ ದೀಪ ಉರಿಸ್ಬಾರ್ದು.
ಓಕೆ, ಹಾಂ ಹಾಂ ಹ್ಞೂ ಹ್ಞೂ
ಇನ್ನು ಇತರೆ ಎಣ್ಣೆಗಳು ಯಾವ್ದ್ಯಾವುದು ಕಳ್ಳಬೆರಕೆ ಎಣ್ಣೆಗಳಿದೆಯೋ ಅದು ಯಾವುದನ್ನು ಉರಿಸ್ಬಾರ್ದು. ದೇವರಿಗೆ ನಮಗೆ ಕೊಬ್ಬರಿ ಎಣ್ಣೆ ಉರಿಸೋದು ಬಹಳ ಶ್ರೇಷ್ಠ, ಬಹಳ ಶ್ರೇಷ್ಠ ಪೂಜೆಗಳಿಗೆ.
ಹ್ಞೂ ಕೊಬ್ಬರಿ ಎಣ್ಣೆ ಶ್ರೇಷ್ಠ, ಹ್ಞೂ
ಮತ್ತು ಈ ಕೆಲವೊಂದು ಹೋಮಗಳಿಗೆ
ಹಾಂ, ಹೋಮಗಳಿಗೆ ಎಣ್ಣೆ ಹಾಕ್ತಾರೆ, ಹೌದು.
ಎಣ್ಣೆ ಹಾಕೋ ಟೈಮಲ್ಲಿ ಅದನ್ನೆಲ್ಲ ಮಾಡೋದ್ರಿಂದ ಕೊಬ್ಬರಿ ಎಣ್ಣೆ ಹಾಕೋದು ಬಹಳ ಶ್ರೇಷ್ಠ.
ಹ್ಞೂ
ಲಕ್ಷ್ಮೀ ಪ್ರಾಪ್ತಿ ಆಗ್ತಾಳೆ ಅದರಿಂದ.
ಸೊ ಯಾವುದೇ ಪೂಜೆ ಆಗಲಿ ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ಅದು ಫಲ ಚೆನ್ನಾಗಿರುತ್ತೆ.
ದೀಪ ಚೆನ್ನಾಗಿರುತ್ತೆ.
ಓಕೆ.
ನಾವು ಹೇಳ್ಬೋದು, ಹೆಂಗ್ ಗುರುಗಳೇ ಕೊಬ್ಬರಿ ಎಣ್ಣೆ ಎಷ್ಟು ರೇಟ್ ಇದೆ, ತಂದು ಸುರಿಯೋಕ್ಕಾಗತ್ತಾ, ಮನೆ ಮಠ ಎಲ್ಲ ಮಾರ್ಕೊಂಬಿಡೋಕೆ ನಿಮ್ಮ ಮಾತು ಕೇಳಿದ್ರೆ ಕೆಲವ್ರು ಹೇಳಿದ್ದಾರೆ ನನಗೆ.
ಹ್ಞೂ ಸೊ ರೇಟ್ ಜಾಸ್ತಿ ಅಂತ.
ಯಾಕೆ ಅಂತ ಹೇಳಿದ್ರೆ, ಹಾಂ ಹೌದು, ಅದಕ್ಕೆ ಹಳೆ ಕೊಬ್ಬರಿಗಳನ್ನ ಹಾಕಿ ಮಾಡಿರ್ತಕ್ಕಂಥ ಕೊಬ್ಬರಿ ಎಣ್ಣೆ ಇದು.
ಹ್ಞೂ
ಅದು ಬಣ್ಣ ಬದಲಾಗಿರುತ್ತೆ, ತಲೆಗೆ ಹಚ್ಕೊಳಕ್ಕೆ ಯೋಗ್ಯವಲ್ಲ ಅದು, ದೀಪಕ್ಕೆ ಚೆನ್ನಾಗಿರುತ್ತೆ.
ಕಲರ್ ಹೋಗಿರುತ್ತೆ,
ಅದ್ರ ಜೊತೆ ತುಪ್ಪ ಮತ್ತೆ ಕೊಬ್ಬರಿ ಎಣ್ಣೆ ಎರಡು ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ಅದ್ಭುತವಾಗಿರ್ತಕ್ಕಂಥ ಪ್ರತಿಫಲ ಸಿಗುತ್ತೆ.
ಸೊ ಎಲ್ಲರೂ ಬಳಸ್ಬೋದು ಇದನ್ನು,
ಧಾರಾಳವಾಗಿ ಎಲ್ಲರೂ ಕೂಡ ಬಳಸ್ಬೋದು. ಬೆಲೆ ಕೂಡ ಕಮ್ಮಿ ಇರುತ್ತೆ. ಧಾರಾಳವಾಗಿ ನೀವು ಉಪಯೋಗಿಸ್ಬೋದು, ನಾವು ಉಪಯೋಗಿಸ್ಬೋದು.
ಸೊ ಸಾಮಾನ್ಯವಾಗಿ ಗುರುಗಳೇ, ಈ ಫಸ್ಟ್ ಡೇನ ಯಾವ ಒಂದು ವಿಚಾರಗಳನ್ನ ನಾವು ಬೇಡಿಕೆ ಇಡಬೇಕು ತಾಯಿಗೆ? ಸಾಮಾನ್ಯವಾಗಿ ಯಾವ ಒಂದು ಫಲನ ಆಯಮ್ಮ ಕೊಡ್ತಾರೆ, ಯಾವುದನ್ನು ಮಾತ್ರ ಕೇಳಬೇಕು ಹೆಚ್ಚಾಗಿ?
ಶೈಲಪುತ್ರಿ ಅಂತ ನಾವು ಮೊದಲನೇದಾಗಿ ಹೇಳಿದ್ರಿ, ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆ ನೋಡಿ, ಇದು ನಮ್ಮ ತಲೆಗೆ ಹೊಡಿಲಿಲ್ಲ. ಅದು ನಾವು ಆವಾಗಲೇ ಹೇಳಿದ್ರಿ, ಮನೆಯಲ್ಲಿ ಮಂಕುತನನ ಓಡಿಸ್ತಕ್ಕಂಥದ್ದು.
ಸೊ ಅದು ಒಂದೇ ಒಂದು ಮೇಯ್ನ್ ಆಗಿ ಫೋಕಸ್ ಮಾಡಬೇಕಾಗ್ತದೆ.
ಇವತ್ತು ಈ ಅವತಾರಗಳು ಒಂದೊಂದು ಅವತಾರ ತಾಳಿರೋದು. ಇವತ್ತು ನಮ್ಮ ಶ್ರೀ ಮಹಾನ್ ಕೃಷ್ಣ ಆಗಿರ್ತಕ್ಕಂಥವನು ಹೆಣ್ಣಾಗಿ ಅವತಾರ ತಾಳ್ದ. ಏನಕ್ಕೋಸ್ಕರ? ಮೋಹಿನಿ ಅವತಾರ, ಭಸ್ಮಾರ್ಕನನ್ನ ಸಂಹಾರ ಮಾಡೋದು, ರಾಕ್ಷಸರನ್ನ ಸಂಹಾರ ಮಾಡೋದು. ರಾಕ್ಷಸರನ್ನ ಸಂಹಾರ ಮಾಡೋದಕ್ಕೆ ಅವತಾರ ತಾಳಿರೋರ ಹತ್ರ ನೀವು ಹೋಗ್ಬಿಟ್ಟು ಬೇರೆ ಇರೋ ಒಡ ಕೇಳಿದ್ರೆ ಏನಾಗ್ತದೆ? ನಾನು ಬದುಕ್ಸೋ ಅಂತ ಹೇಳಿದಾಗ ಅವನು ಅವತಾರ ತಾಳಿರೋದೇ ಸಾಯಿಸೋಕ್ಕೋಸ್ಕರ.
ಹೌದು ಹೌದು, ಆ ಉದ್ದೇಶನೇ ಬೇರೆ,
ಉದ್ದೇಶ ಬೇರೆ ಇರುತ್ತೆ. ಇದು ಅಷ್ಟೇ, ಶೈಲಪುತ್ರಿ ಅಂತಕ್ಕಂಥದ್ದು ನಾವು ಆ ದೇವಿ ಹತ್ರ ಏನ್ ಬೇಡ್ಕೊಬೇಕಪ್ಪ ಅಂತ ಹೇಳಿದ್ರೆ, ದರಿದ್ರಗಳನ್ನ ತೊಲಗಿಸ್ಬೇಕು. ನಮ್ಮ ಮನೇಲಿ ಇರ್ತಕ್ಕಂಥ ಮಂಕುತನ. ಕೆಲವರು ಹೇಳ್ತಾನೆ ಇರ್ತಾರೆ, ಅಯ್ಯೋ ನಮ್ಮ ಯಜಮಾನರು ಮಂಕು ಬಡ್ಕೊಂಡೇ ಇರ್ತಾರೆ ಗುರುಗಳೇ, ಮಕ್ಕಳು ಅಷ್ಟೇ ಯಾವಾಗಲೂ ಮಲಗೇ ಇರ್ತಾರೆ, ಮನೆಗೆ ಹೋದ್ರೆ ಸೋಂಬೇರಿತನ, ಮನೆಗೆ ಹೋದ್ರೆ ಸೋಂಬೇರಿತನ.
ಯಾವಾಗಲೂ
ಇದನ್ನ ತೊಲಗಾಡ್ಸಮ್ಮ ಅಂತ ಆ ದೇವಿ ಹತ್ರ ನಾವ್ ಹೇಳಿರ್ತಕ್ಕಂಥ ಪೂಜೆ ವಿಧಾನಗಳನ್ನ ಮಾಡ್ತಾ ಬಂದಾಗ ನೀವು 5 ವರ್ಷ ಪೂಜೆ ಮಾಡೋದು ಒಂದೇ ಆ ದೇವಿಗೆ. ಈ ಸಂದರ್ಭ ನವರಾತ್ರಿ ಅಂತಕ್ಕಂಥದ್ದು ಏನಿದೆಯೋ ಒಂದು ದಿವಸ ಪೂಜೆ ಮಾಡೋದು ಒಂದೇ.
ಸೊ ಅಷ್ಟು ಫಲ ಸಿಗುತ್ತೆ, ತುಂಬಾ ಸ್ಟ್ರಾಂಗ್ ಆಗಿ ಸಿಗುತ್ತೆ ನಮಗೆ.
ಅಷ್ಟು ಪ್ರತಿಫಲ ಸಿಗುತ್ತೆ, ಅದ್ಭುತವಾಗಿರ್ತಕ್ಕಂಥ ರಿಸಲ್ಟ್ ನೀವು ಮಾಡಿ, ಭಕ್ತಿಯಿಂದ ಮಾಡಿ, ವಿಧಾನಗಳಿಂದ ಭಕ್ತಿಯಿಂದ ಮಾಡಿ, ನೀವು ಮಾರನೇ ದಿವಸನೇ ಆ ಪ್ರತಿಫಲನ ಅನುಭವಿಸ್ಬೋದು.
ಸೂಪರ್, ಒಳ್ಳೆ ವಿಚಾರ. ಸೊ ವೀಕ್ಷಕರೇ, ಈಗ ನವರಾತ್ರಿ ದಿನಗಳು ಯಾವೆಲ್ಲ ಪೂಜೆಗಳು ಮಾಡಬೇಕು ಅನ್ನೋದು ಎಲ್ಲರಿಗೂ ಸಾಮಾನ್ಯವಾಗಿ ಗೊತ್ತಿದೆ ಬೇಸಿಕ್ಕಾಗಿ. ಬಟ್ ಅದರಲ್ಲಿ ವಿಶೇಷವಾದ ಫಲ ಪಡಿಬೇಕು ಅಂದರೆ ಯಾವ ದೇವರುಗಳಿಗೆ ಯಾವ ಪೂಜೆ ಯಾವ ಬೇಡಿಕೆ ಇಡೋದು ತುಂಬ ಇಂಪಾರ್ಟೆಂಟು. ಅದಕ್ಕೋಸ್ಕರನೇ ಗುರುಗಳು ಮಾತಾಡ್ತಾ ಇರೋದು. ಅದರಲ್ಲೂ ಸ್ಪೆಷಲಾಗಿ ಫಸ್ಟ್ ಡೇ ಶೈಲಪುತ್ರಿ ಪೂಜೆ, ಅವ್ರನ್ನ ಯಾವ ಒಂದು ನಾವು ಬೇಡಿಕೆಗಳು ಅವ್ರಿಗಿಡಬೇಕು, ಸೊ ಅವರು ನಮಗೆ ಯಾವುದರಲ್ಲಿ ಸ್ಟ್ರಾಂಗಾಗಿ ಅವರು ಒಂದು ಫಲ ನಮಗೆ ಕೊಡ್ತಾರೆ ಅನ್ನೋ ಒಂದು ವಿಚಾರನ ಮಾತಾಡಿದ್ದಾರೆ. ಸೆಕೆಂಡ್ ಡೇ ಏನು ಮಾಡಬೇಕು, ಯಾವ ದೇವರು ಯಾವ ಫಲ ಅಲ್ಲಿ ಕೇಳಬೇಕು, ಆ ವಿಶೇಷ ಏನೈತೆ ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡ್ತೀನಿ. ಯಾಕಂದರೆ ಒಂದೊಂದು ದೇವಿದು ಒಂದೊಂದು ಸಪ್ರೇಟ್ ಸಪ್ರೇಟ್ ವಿಡಿಯೋಗಳು ಮಾಡ್ತಾಯಿದ್ದೀವಿ, ಆ ಒಂದು ಕಂಪ್ಲೀಟ್ ಡೀಟೇಲ್ ತಲುಪಬೇಕು ಅನ್ನೋ ಉದ್ದೇಶಕ್ಕೋಸ್ಕರ. ಸೊ ಮಿಸ್ ಮಾಡದೆ ನೆಕ್ಸ್ಟ್ ಎಪಿಸೋಡಲ್ಲಿ ಸೆಕೆಂಡ್ ಡೇ ಯಾವ ಒಂದು ದೇವಿ ಯಾವ ಫಲ ಸಿಗುತ್ತೆ, ಯಾವ ಥರ ಪೂಜೆ ಮಾಡಬೇಕು ಅದನ್ನು ಬ್ರಹ್ಮಯ್ಯ ಗುರುಗಳ ಕಡೆಯಿಂದ ಮಾತಾಡಿಸ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ತೆ.